ಪರ್ಸೆಂಟ್ ಅಷ್ಟು ಹಾಲು ಕೆಮಿಕಲೈಸ್ಡ್ ಆಗಿರುವಂತದ್ದು ಅಂತ ಕೇಂದ್ರ ಸರ್ಕಾರವೇ ಹೇಳಿರುವಂತದ್ದು. ಆ ಅವೆಲ್ಲದರ ಬಗ್ಗೆ ನಾವು ಮಾತನಾಡ್ತಿರುವಂತದ್ದು, ಕೇವಲ ಈ ಹಾಲು ಈ ರೀತಿಯಾಗಿದೆ ಅಥವಾ ಆ ಹಾಲು ಆ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಅಲ್ಲ. ಓಕೆ, ಎಸ್, ಧನ್ಯವಾದಗಳು ಸಿದ್ದಲಿಂಗಯ್ಯ ಅವರೇ ಮಾತನಾಡಿದಕ್ಕಾಗಿ.
ಹಾ ಮೇಡಮ್.
ಹಾಗೆಯೇ ಧಾರವಾಡದಿಂದ ಪ್ರಭು ಅನ್ನುವರು ಕರೆ ಮಾಡಿದ್ದಾರೆ. ನಮಸ್ತೆ.
ನಮಸ್ತೆ ಮೇಡಮ್.
ಎಸ್, ಏನ್ ಹೇಳಕ್ ಬಯಸ್ತೀರಾ?
ಮೇಡಮ್, ನಾವು ಕೆ ಎಂ ಎಫ್ ಸೊಸೈಟಿಯಲ್ಲೇ ಕೆಲಸ ಮಾಡ್ತಾ ಇರೋದು.
ಹ್ಮ್, ಹೇಳಿ.
ಸರ್ ಹೇಳಿದ್ರು, ಇಬ್ರು ಸರ್ ಹೇಳಿದ್ರು, ನಾವು ಕೆ ಎಂ ಎಫ್ ಇದರಲ್ಲಿ ಆ ತರ ಹಾಲು ಬರೋದಿಲ್ಲ ಅಂತೇಳಿ.
ಹೌದು.
ನಾವು ಕೆ ಎಂ ಎಫ್ ಸೊಸೈಟಿಯಲ್ಲೇ ಕೆಲಸ ಮಾಡ್ತಾ ಇರೋದು ಮೇಡಮ್.
ಹ್ಮ್, ಹೇಳಿ ಹೇಳಿ.
ಆದ್ರೆ ಹಳ್ಳಿಯಲ್ಲಿ ಯಾವುದೇ ಉಪಕರಣಗಳು ಇರೋದಿಲ್ಲ ಮೇಡಮ್. ಆ ತರ ಏನ್ ಹಾಕ್ತಾರಂತ ಗೊತ್ತಾಗಲ್ರಿ ಮೇಡಮ್.
ಹ್ಮ್ ಎಸ್, ಅದನ್ನೇ ಕೇಳ್ತಾ ಇದ್ವಿ. ಯಾವ ರೀತಿ ನೀವು ಯಾವ ರೀತಿಯಾಗಿ ಮೆಜರ್ ಮಾಡ್ತೀರಾ ಅಥವಾ ಮೆಥಡ್ಗಳು ಏನೇನಿದೆ ನೀವಲ್ಲಿ ಈಗ ಹಾಲಿನಲ್ಲಿ ಈ ರೀತಿಯಾದಂತಹ ಒಂದು ರಾಸಾಯನಿಕ ಅಂಶ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಅಲ್ಲಿ ಯಾವ ರೀತಿಯಂತಹ ಮೆಷಿನ್ ಗಳನ್ನ ಯೂಸ್ ಮಾಡ್ತೀರಾ?
ಎಸ್ ಎನ್ ಎಫ್ ನೋಡಕ್ ಮೇಡಮ್ ಮೇಡಮ್ ಫ್ಯಾಟ್ ಮಷಿನ್ ಇರುತ್ತೆ, ಡಿಗ್ರಿ ನೋಡಕ್ ಟೆಸ್ಟ್ ಇರುತ್ತೆ ಮೇಡಮ್, ಅಷ್ಟೇ ರೀ.
ಹ್ಮ್ ಹ್ಮ್
ಅವ್ರು ಏನ್ ರಾಸಾಯನಿಕ ಬಳಸ್ತಾರಂತ ಕಂಡು ಹಿಡಿಯಕ್ ಯಾವುದೇ ಉಪಕರಣ ಇರೋದಿಲ್ರಿ ಮೇಡಮ್.
ಹ್ಮ್
ಆಗ್ಲೇ ಸರ್ ಹೇಳಿದ್ರು ನಮ್ಗೆ ಏನ್ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ ಸರ್ ಮೇಡಮ್ ಅವ್ರ.
ಹ್ಮ್
ಮತ್ತ ಅವ್ರ ಹೆಂಗ್ ತಿಳ್ಕೊಂಡ್ ಹೇಳಿದ್ರಿ ಅದ್ರ ಬಗ್ಗೆ ಅವ್ರು ಸರ್ ಸರ್ ಜೊತೆ ಮಾತಾಡ್ಬೇಕು.
ಯಾಕೆ ಇಂತಹ ಕೆಮಿಕಲೈಸ್ಡ್ ಹಾಲು ಯಾವತ್ತಾದ್ರೂ ಸಿಕ್ಕಿತ್ತಾ? ಈಗ ನೀವು ಕೊಡುವಂತಹ ಅಲ್ಲಿ, ಈಗ ನೀವು ಹೇಳಿದ್ರಿ ಅಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಹೇಳಿ.
ಹಾ ಮೇಡಮ್, ಯೂರಿಯಾ ಬಳಸ್ತಾರೆ, ಡಿಗ್ರಿ ನೋಡಿದ್ರೆ ಸಕ್ಕರೆ ಹಾಕೊಂಡ್ಬರ್ತಾರ್ರಿ.
ಹಾ. ಹ್ಮ್
ಇನ್ ಮತ್ ಹಾಲಿನ ಪುಡಿನೇ ಮಿಕ್ಸ್ ಮಾಡ್ತಾರು.
ಹ್ಮ್ ಹ್ಮ್
ಈ ತರ ಎಲ್ಲ ಬೆರಕೆ ಮಾಡ್ತಾರ್ರಿ ಮೇಡಮ್.
ಇವನ್ನ ಈಗ ಅಂದ್ರೆ ಡಿಪೋದಲ್ಲಿ ಇಂತಹ ಹಾಲುಗಳು ಬರುತ್ತೆ, ಅಲ್ಲಿ ಮೆಜರ್ ಮಾಡ್ತೀರಾ, ಆ ನಂತರ ಅವುಗಳನ್ನು ಕೂಡ ನೀವು ಅದೇ ಹಾಲನ್ನು ಕಳಿ ಕಳುಹಿಸಿಕೊಡ್ತೀರಿ ಅಲ್ವಾ?
ಹಾ ಮೇಡಮ್. ಹಾ ಮೇಡಮ್, ಈ ಪ್ರಾಥಮಿಕ ಮಟ್ಟದಲ್ಲಿ ಈ ತರ ಹಾಲಿರುತ್ತೆ ಮೇಡಮ್, ಅವ್ರು ಇಲ್ಲ ಅಂತ ಹೇಳ್ತಾರೆ ಸರ್.
ಎಸ್ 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 ಧನ್ಯವಾದಗಳು ಪ್ರಭು ಅವರೇ ಮಾತನಾಡಿದ್ದಕ್ಕಾಗಿ. ಆ ಕೇವಲ ಒಂದೊಂದು ಪ್ರದೇಶದಲ್ಲಿ ಮಾತ್ರ ಅಲ್ಲ, ನಾವು ಆ ಹಾಲಲ್ಲಿ ಇಲ್ಲ ಈ ಹಾಲಲ್ಲಿ ಇಲ್ಲ ಇಂತಹ ರಾಸಾಯನಿಕಗಳು ಬಳಕೆ ಆಗ್ತಾ ಇಲ್ಲ ಅಂತ ಹೇಳುವಂಗಿಲ್ಲ. ಯಾಕಂದ್ರೆ ಎಲ್ಲಾ ಪ್ರದೇಶದಲ್ಲೂ ಇಂತಹ ನಕಲಿ ಹಾಲನ್ನ ಮಾಡ್ಲಾಗತ್ತೆ, ಅದರ ಜೊತೆಗೆ ಹಾಲಿಗೆ ಇಂತಹ ರಾಸಾಯನಿಕಗಳನ್ನ ಬಳಕೆ ಮಾಡ್ಲಾಗತ್ತೆ. ಹಾಗಾದ್ರೆ ಯಾವ ರೀತಿಯಾದಂತಹ ಹಾಲಿನ ಅವಶ್ಯಕತೆ ಇದೆ, ಅಥವಾ ನಾವು ಒಂದು ವೇಳೆ ಪ್ಯಾಕೆಟ್ ಹಾಲನ್ನು ತೆಗೆದುಕೊಳ್ಳುವಾಗ ಆಗಿರ್ಬೋದು ಅಥವಾ ಚಿಲ್ಲರೆ ಹಾಲನ್ನ ಯೂಸ್ ಮಾಡುವಂತಹ ಸಂದರ್ಭದಲ್ಲಿ ಯಾವುದನ್ನ ಮಾನದಂಡವಾಗಿ ತಿಳ್ಕೊಳ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಅಥವಾ ಡಿಸ್ಕಷನ್ ಮಾಡ್ತೀನಿ ಬ್ರೇಕ್ನ ನಂತರ.
ಅವಳು ದೊಡ್ಡವಳಾಗಿದ್ದೇ ತಪ್ಪ. ಗಂಡ ಅತ್ಯಾಚಾರ ಮಾಡಿದ, ಹೆಂಡತಿ ಕೈಕಾಲ್ ಹಿಡ್ಕೊಂಡ್ಲು. ರೈಲ್ವೆ ಹಳಿಯ ಮೇಲಿತ್ತು ಬಾಲಕಿಯ ಶವ. ಮಾವ ಮಾರೀಚ. ಎಫ್ಐಆರ್ನಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ.
ಇದು ಅಪೋಲೋ ಮ್ಯೂನಿಕ್ನ ಆಪ್ಟಿಮಾ ರಿಸ್ಟೋರ್. ಇದು ನಿಮಗೆ ವರ್ಷಕ್ಕೆರಡು ಬಾರಿ ಸಂಪೂರ್ಣ ಕವರ್ ಒದಗಿಸುತ್ತದೆ, ನಂತರ ಡಬಲ್ ಕವರ್ ನೀಡುತ್ತದೆ.
I take the bus to work.
<laughs> Just not the regular one. Meetings are important. So is beach time.
I exercise every day, but not at the gym.
My coffee dates are never at coffee shops.
Tourister, your everyday. With backpacks from American Tourister.
My Deo last long, My Deo smell strong. Addiction ನಲ್ಲಿದೆ ಎರಡು ಪರ್ಫ್ಯೂಮ್ನ ಅನನ್ಯ ಸಂಯೋಜನೆ. Addiction smell strong last long.
ಸರಿನಾ ಮೇಡಮ್?
ಏನೋ ಸರಿ ಕಾಣ್ತಾ ಇಲ್ಲ. ನೀನು ಸ್ಟೆಬಿಲೈಸರ್ ಅನ್ನು ಮಧ್ಯದಲ್ಲಿ ಹಾಕು.
Inverter A C madam.
ಎಸಿನ side ಅಲ್ಲಿ ಇಡು ಅಥವಾ ಕೆಳಗಡೆ ಇಡು. ಏನು?
ವಿ ಗಾರ್ಡ್ ನ ಎಸಿ ಸ್ಟೆಬಿಲೈಸರ್ ಎಷ್ಟೊಂದು ಸ್ಟೈಲಿಶ್ ಅಂದ್ರೆ
perfect.
India's number one stabiliser.
ನನ್ನ ಪ್ರಿಯ ದೇಶ ಬಾಂಧವರೇ, ಇವತ್ತು ನಾವು ಚರ್ಚಿಸೋಣ ದೀರ್ಘ ಪ್ರಯಾಣದ ಹೊಟ್ಟೆಯ ಬಗ್ಗೆ. ಟ್ರಾವೆಲಿಂಗ್ ಹೆಸರಲ್ಲಿ ಇವರು ತಮ್ಮ ಹೊಟ್ಟೆನ ಸೂಟ್ ಕೇಸ್ ಮಾಡ್ಕೊಂಡಿದ್ದಾರೆ. ಸಿಕ್ಕಿದ್ದೆಲ್ಲ ತುರುಕ್ತಾರೆ. ದೋಸೆ, ಸಮೋಸ, ಬರ್ಗರ್, ಕಚೋರಿ, ಹುಳಿ ತೇಗು, ಆಸಿಡಿಟಿಯಿಂದಾಗಿ ನಿಂತೋಯ್ತಲ್ಲ ಗಾಡಿ. ತಗೊಳ್ಳಿ ಜೆಲುಸಿಲ್ನ ಹೊಸ ಟೆನ್ ಎಂ ಎಲ್ ಸ್ಯಾಶೆ. ನೀರು ಗ್ಲಾಸು ಅಗತ್ಯವಿಲ್ಲ, ಇಟ್ಕೊಳ್ಳಿ ದೀರ್ಘ ರಿಲೀಫ್ ಹೋದಲ್ಲೆಲ್ಲ.
McDowell's number one soda. Aaj manao number one yaari.
दस्तूर बन रही शरारतें तेरी, ख्वाहिशों में है खुशबुओं में भी पहचान ये तेरी तेरी तेरी।
पहचान कामयाबी की.
ನಿಮ್ ಕಿರಿಸ್ತಾನದವರಲ್ಲಿ ಮಕ್ಳಾಗ್ದಿದ್ರೆ ಇನ್ನೊಂದ್ ಮದುವೆ ಆಗ್ಬೋದಾ?
ಆಗ್ಬೋದು, ಆಗದೇನೂ ಇರ್ಬೋದು.
ಮನೆ ಕಟ್ಟಿಸುವಾಗ ಕೆಲವರು ಹೀಗೂ ಕೇಳ್ತಾರೆ, ಸಿಮೆಂಟ್ ಬಣ್ಣ ಲೈಟ್ ಆಗಿ ಕಾಣ್ತಾ ಇದೆ, ಸ್ಟ್ರಾಂಗ್ ಆಗಿರುತ್ತಾ? ಅವ್ರಿಗೆ ಹೇಳಿ, ಸಾರ್ ಮನೆ ಕಟ್ತಾ ಇದ್ದೀನಿ, ಚಹಾ ಮಾಡ್ತಿಲ್ಲ. ಸಿಮೆಂಟ್ನ ನಿಜವಾದ ಗುಣ ಬಣ್ಣದಲ್ಲಲ್ಲ, ಅದರ ಬಲಿಷ್ಠತೆಯಲ್ಲಿರುತ್ತೆ.
ಜೆಎಸ್ಡಬ್ಲ್ಯೂ ಸಿಮೆಂಟ್, ನಿರ್ಮಿಸಿ ಪ್ರೀತಿಯಿಂದ.
ಹಲೋ, ಇದನ್ನ ಇದರಿಂದ ನೀವು ಹೀಗೆ ಸ್ವಚ್ಛ ಮಾಡಬಹುದು.
ಬೇಡ.
ದಿನವಿಡೀ ಬಿಸಿಲಲ್ಲಿ ತಿರುಗಿ ತಿರುಗಿ ಮೆಷಿನ್ ಮಾಡ್ತಿದ್ದೆ ಕಸ ಸ್ವಚ್ಛ ಮಾಡುವಂತದ್ದು. ಸಂಜೆ ಆಗುವವರೆಗೆ ನನ್ನ ಸ್ವಂತ ಮಿದುಳಲ್ಲೇ ಕಸ ತುಂಬ್ತಿತ್ತು, ಟೆನ್ಷನ್ ಮತ್ತು ತಲೆನೋವಿನಂತ. ಒಮ್ಮೆ ಸೂಪರ್ವೈಸರ್ ಸರ್ ಹೇಳಿದ್ರು, ದಿನಾ ಸಂಜೆ ನವರತ್ನ ತೈಲ ಹಚ್ಚು, ಅದೇ ಒಂಬತ್ತು ಆಯುರ್ವೇದಿಕ್ ಗಿಡಮೂಲಿಕೆಯದ್ದು. ತಪ್ಪು ಸಲಹೆ. ನೀವೇ ಹೇಳಿ, ತೈಲದಿಂದ ತಲೆನೋವು ಹೋಗುತ್ತಾ? ಆದ್ರೆ ಚಮತ್ಕಾರವಾಯ್ತು, ನವರತ್ನ ತೈಲವು ನಿಜವಾಗ್ಲೂ ಟೆನ್ಷನ್, ತಲೆನೋವು ಮತ್ತು ದಣಿವನ್ನು ಮಾಡಿತು ತಕ್ಷಣ ಮಾಯ. ಕೆಲವೊಮ್ಮೆ ತಪ್ಪು ಜನರು ಕೂಡ ಸರಿಯಾದ ಸಲಹೆ ನೀಡ್ತಾರೆ. ತಂಪು ತಂಪು ಕೂಲ್ ಕೂಲ್.
रंगों का अबीर, रंगों में यूं रंग हो कि रंगों में।
Add colors to your life with the revolutionary liquid luminous technology.
ಜನಗಳೇ, ನಾನೇ ಬೇರೆ, ನನ್ ಸ್ಟೈಲೇ ಬೇರೆ. ಬುಗ್ರಿ ಆಡ್ಸಕ್ಕೆ ನನ್ಗೆ ಚಾಟಿ ಬೇಕಾಗಿಲ್ಲ.
Who are you?
ತರ್ಲೆ ಮಾಡ್ತಾ ತುಂಟಾಟ ಆಡೋದೇ ನನ್ ಕೆಲ್ಸ.
ಪಂಟರ ಪಂಟ ತುಂಟರ ತುಂಟ ಭತ್ತ ಅವನೇ ಮಾಣಿಕ್ಯ.
ತಲೆ ಆಟರಿಪ ಸಂಜೆ ಏಳು ಮೂವತ್ತಕ್ಕ.
ಬ್ರೇಕ್ ಆದ್ಮೇಲೆ ಹಾಲು ಹೇಗಪ್ಪ ಕುಡಿಯೋದು ವಿಶೇಷ ಚರ್ಚೆಗೆ ಮತ್ತೊಮ್ಮೆ ಸ್ವಾಗತ. ರಘು ಅವರೇ, ನೇರವಾಗಿ ನಿಮ್ಮ ಹತ್ರ ಬರ್ತೀನಿ. ಸಾಮಾನ್ಯವಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಹಾಲನ್ನ ಹುಡುಗ ತಂದು ಹಾಲು ಹಾಕುವಂತ ಹುಡುಗ ಬಂದು ಹಾಲು ಪ್ಯಾಕೆಟ್ ಹಾಕಿ ಹೋಗ್ತಾನೆ, ಅಥವಾ ನಾವು ಮನೆ ಹತ್ರ ಬರುವಂತ ಹಾಲು ತಗೊಂಡ್ ಬಿಡ್ತೀವಿ. ಬಟ್ ಯಾವ ಮಾನದಂಡವನ್ನ ಒಬ್ಬ ಮಹಿಳೆ ಅನುಸರಿಸಬೇಕಾಗತ್ತೆ ಹಾಲು ತಂದಂತಹ ಸಂದರ್ಭದಲ್ಲಿ? ಮೆಜರ್ ಮಾಡೋದು ಹೇಗೆ ಇದನ್ನ? ಇದು ಸರಿ ಇದೆಯಾ ಇಲ್ವಾ, ಹೇಗೆ?
ಬಹಳ ಬಹಳ ಕಷ್ಟ ಅಲ್ಲ. ಈಗ ನೀವು F S S A food safety standards authority ವೆಬ್ಸೈಟ್ಗೆ ಹೋದ್ರೆ ಮೇ ಅದರಲ್ಲಿ ಯೂರಿಯಾ ಇದ್ರೆ ಕಂಡುಹಿಡಿಯೋದು ಹೆಂಗೆ, ಸೋಡಿಯಂ ಹೈಡ್ರಾಕ್ಸೈಡ್ ಇದ್ರೆ ಹೆಂಗೆ, ಹೈಪೋಕ್ಲೋರೈಡ್, ಇವು ಯಾರಿಗೆ ಗೊತ್ತಾಗುತ್ತೆ ಹೇಳಿ?
ಎಸ್
ಯಾರು ಲ್ಯಾಬ್ ಮನೆ ಅಡಿಗೆ ಮನೆ ಇರುತ್ತೆ, ಲ್ಯಾಬ್ ಇರಲ್ಲ ಮನೆಯಲ್ಲಿ ಅಲ್ವಾ?
ಹ್ಮ್
ಇಡೀ ದೇಶದಲ್ಲೇ ಲ್ಯಾಬೇ ಕಮ್ಮಿ ಇರೋದು. ಹಾಗಾಗಿ ಇವು ಎಲ್ಲ ಗ್ರಾಹಕನಾದವನು ಈಗ ನೋಡಿ, ಅದರಲ್ಲಿ ಅದರಲ್ಲಿ ಫಾರ್ ಎಕ್ಸಾಂಪಲ್ ನೋಡಿ, ಈಗ ಏನಾಗಿದೆ, ಹೋಲ್ಸೇಲ್ ಡ್ಯಾಮೇಜ್ ಆಗಿದೆ, ರಿಟೇಲ್ ರಿಪೇರಿ ಮಾಡೋಕೆ ಕಷ್ಟ.
ಏನ್ ಮಾಡ್ಬೇಕು, ಯಾವ ರೀತಿಯಾಗಿ? ಹಾ ಹ್ಮ್
ಈಗ ನಾವು ಯಾವುದೋ ಒಂದು ಕಂಪನಿ ಆಗಿರ್ಬೋದು, ನಾನು ನಾನು ಕುಡಿತೀವಿ ಗಾಳಿ ವಾತಾವರಣ ಕೆಟ್ಟ ಹೋದಾಗ ನಾನು ಕುಡಿತಿರುವ ಪ್ಯೂರ್ ಆಕ್ಸಿಜನ್ ಅಂದ್ರೆ ಏನು ಹೇಳೋಣ, ಸಾಧ್ಯ ಇಲ್ಲ, ಕೆಟ್ಟ ಹೋಗಿದೆ, ವಾತಾವರಣ ಕೆಟ್ಟೋಗಿದೆ.
ಹೌದು.
ಆಮೇಲೆ ಈ ರೈತರಿಂದ ಹಿಡಿದು ರೈತರ ಈಗ ನೋಡಿ, ಅವರು ಧಾರವಾಡದವ್ರು ಹೇಳಿದ್ ಕರೆಕ್ಟು. ಭಾಳ ಈಗ ಏನಂದ್ರೆ ಲ್ಯಾಕ್ಟೋಮೀಟರ್ ಇದೆ, ಲ್ಯಾಕ್ಟೋಮೀಟರ್ ಡೆನ್ಸಿಟಿ ತೋರಿಸುತ್ತೆ.
ಹ್ಮ್
ಹಾ ನೀರು ಹಾಕಿದ್ರೆ ಈಗ ಅವ್ರು ಹೇಳಿರೋ ಪ್ರಕಾರ ಹೈಯೆಸ್ಟ್ ಅಡಲ್ಟ್ರೇಷನ್ ವಾಟರ್ ಹಾಕಿ ಬೇರೆ ಪುಡಿ ಹಾಕಿ ಡೆನ್ಸಿಟಿ ತಂದಿರೋದು, ಸಾಂದ್ರತೆಯನ್ನು ಜಾಸ್ತಿ ಮಾಡಿರೋದು.
ಹೌದು
ಇನ್ನು ಈ ಕ್ಲೀನಿಂಗ್ ಕೆಮಿಕಲ್ಸ್ ಏನಿದೆಯಾ, ಈಗ ಹೇಳ್ತಾರೆ ನಾವು ಈಗ ಯಾರಾದ್ರು ಕಣ್ಣಲ್ಲಿ ಕಸ ಇದೆ ಅಂತ ಊದಬೇಕಾದ್ರೆ ನಮ್ಮ ಬಾಯಲ್ಲಿ ಕೊಳಕಿರ್ಬಾರ್ದಂತೆ.
ಹ್ಮ್
ಈಗ ಈ ಹಾಗೆ ಈಗ ನಾವು ಮಾಡ್ತಾ ಇರೋ ಶುದ್ಧ ಮಾಡಕ್ ಹೋಗಿರ್ತಕ್ಕಂಥ ಇವತ್ತು ಹಾಕ್ತಾ, ಈಗ ನೋಡಿ ಯಾವ ಆಹಾರವನ್ನು ಯಾವುದೇ ಫ್ಯಾಕ್ಟರಿಯಲ್ಲಿ ಗ್ಯಾಸ್ ಚೇಂಬರಲ್ಲೇ ಇಡ್ತಕ್ಕಂಥದ್ದು, ಅದು ಮಿಥೈಲ್ ಬ್ರೋಮೈಡ್ ಇರ್ಬೋದು, ಅಲ್ಯೂಮಿನಿಯಂ ಫಾಸ್ಫೇಟ್ ಇರ್ಬೋದು.
ಹ್ಮ್
ಈಗ ಕ್ಲೀನಿಂಗ್ ಕೆಮಿಕಲ್ಲು, ಆಮೇಲೆ ನಮಗೆ ಏನಾಯ್ತು, ಈ ಶುದ್ಧ ಮಾಡೋಕ್ಕೆ ಬೇಕಾದಷ್ಟು ಕೆಮಿಕಲ್ನ ಫ್ರೀ ಅಲೋ ಮಾಡಿದ್ದಾರೆ ಮಾಡೋದಕ್ಕೆ.
ಎಸ್, ಆದ್ರೆ ಶುದ್ಧ ಮಾಡೋದಕ್ಕೇನೆ ನಾವು ಮಾಡ್ತೀವಿ. ಹಾ
ಈಗ ನೋಡಿ, ಅಸಿಡಿಟಿ ಕಮ್ಮಿ ಮಾಡೋದಕ್ಕೆ ನಿಮ್ಗೆ ಗೊತ್ತಿರ್ಬೇಕು, ಇವತ್ತು ಹಾಲು ಕಲೆಕ್ಟ್ ಮಾಡೋ ಸೆಂಟ್ರಲ್ಲಿ, ಅಲ್ಲಿ ಚಿಲ್ಲಿಂಗ್ ಸೆಂಟ್ರಲ್ಲಿ ಅಸಿಡಿಟಿ ಮ್ಯಾನೇಜ್ ಮಾಡಿ ಸೋಡಾ ಹಾಕಿ ಹಾಕ್ತಾರೆ. ಕಾಸ್ಟಿಕ್ ಸೋಡಾ ಹಾಕ್ಲೇಬೇಕು. ಕಾಸ್ಟಿಕ್ ಸೋಡಾ ಹಾಕೋದ್ರಿಂದ ಪಿ ಎಚ್ ಕಮ್ಮಿ ಆಗುತ್ತೆ, ಇಲ್ಲಾಂದ್ರೆ ಪಿ ಎಚ್ ಜಾಸ್ತಿ ಆಗುತ್ತೆ, ಇಲ್ಲಾಂದ್ರೆ ಅಸಿಡಿಟಿ ಬರ್ತದೆ. ಸೋಡಿಯಂ ಹೈಡ್ರಾಕ್ಸೈಡ್ ಹಾಕ್ಬೋದು ಅಂತ ಇದೆ. ಈಗ ಈಗ ಏನಾಯ್ತು, ಹಾಗಾಗಿ ಈ ಶುದ್ಧತೆ ಏನೇ ಈಗ ಇವ್ರು ಸರ್ಕಾರ ಏನ್ ಹೇಳ್ತಿರೋದು, ಬ್ಲೀಚಿಂಗ್ ಪೌಡರ್ ಎಲ್ಲಿಂದ ಬಂತು? ಅಲ್ಲಿ ಹಾಲನ್ನು ಕ್ಲೀನ್ ಮಾಡೋ ಪ್ಲಾಂಟ್ ಅಲ್ಲಿ ಸ್ವಚ್ಛತೆಗೆ ಹೋದಾಗ ಸ್ವಚ್ಛತೆ ಡಬ್ಬಲ್ ಆಗಿ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡ್ತಾ ಇರ್ಬೋದು, ಆದ್ರೆ ಅವ್ರು ಲೀಚ್ ಔಟ್ ಆಗೋ ತರ ಕ್ಲೀನ್ ಮಾಡಿ ಮಾಡ್ತಿದಾರಾ, ಅದು ಹೆಂಗ್ ಬಂದು ಸೇರ್ಕೊಳ್ತು ಅಂತಕ್ಕಂಥದ್ದು ನಮ್ಗೆ ಇರ್ತಕ್ಕಂಥದ್ದು
ಎಸ್ ಹಾಗಾಗಿ ಯಾವ್ದನ್ನ ಪರಿಶೀಲನೆ ಮಾಡ್ಬೇಕಾಗತ್ತೆ ಒಬ್ರು? ಈಗ ಕೆಲವೊಂದ್ಸಲ ಫ್ಯಾಟ್ ನ ಅಂಶಗಳು ಪ್ಯಾಕೆಟ್ ಮೇಲೆ ನಾವು ಗಮನಿಸಬಹುದು, ಫ್ಯಾಟ್ ಅಂಶ ಆಗಿರ್ಬೋದು, ಎಸ್ ಎಫ್ ಪ್ರಮಾಣ ಇದೆ ನೋಡಿ ಅಂತ ಹೇಳ್ತಾರೆ.
ಪರಿಶೀಲನೆ. ಏನಂತ ಹೇಳಿದ್ರೆ ಏನ್ ಈಗ ನೋಡಿ ಈಗ ಅವರು
ಅದು ಬಿಟ್ಟು ಇರುವಂತಹ ಅಂಶಗಳು.
ಅಲ್ಲ, ಈಗ ನೋಡಿ, ಈಗ ಅದು ನೀವು ನೀವು ತೋರಿಸ್ತಾ ಇದ್ರಿ ಎಸ್ ಸ್ಕಿಮ್ ಮಿಲ್ಕ್ ಪೌಡರ್ ಇದೆಯಲ್ಲ, ಆ ಮಿಲ್ಕ್ ಪೌಡರ್ ಅಲ್ಲಿ ಸುಮಾರು ಮೂವತ್ತೆಂಟು ಪರ್ಸೆಂಟ್ ಪ್ರೋಟೀನ್ ಇರಬೇಕು.
ಎಸ್
ಅದಕ್ಕೆ ಏನ್ ಮಾಡ್ತಾರೆ, ಬಲ್ಕಿಂಗ್ ಏಜೆಂಟ್ ಆಗಿ ಗ್ಲೂಕೋಸ್ ಹಾಕ್ಬಿಟ್ಟು ಬಲ್ಕಿಂಗ್ ಮಾಡ್ತಾರೆ. ಅದು ಮಾಡ್ತಾ ಇರ್ತಕ್ಕಂಥದ್ದು ಅವ್ರು ಕಂಡುಹಿಡಿದಿರ್ತಕ್ಕಂಥದ್ದು ಗ್ಲೂಕೋಸ್ ಪೌಡರ್ ಹಾಕಿರ್ತಕ್ಕಂಥದ್ದು. ಸೊ ಇದನ್ನು ಯಾರು ಕಂಡುಹಿಡಿಯ ಆಲ್ರೆಡಿ ವ್ಯವಸ್ಥೆಯಲ್ಲಿ ನಾವು ಇದನ್ನು ಸರಿಪಡಿಸ್ಕೊಳ್ದಿದ್ರೆ ಗ್ರಾಹಕ ಎಚ್ಚೆತ್ತು ಪ್ರಶ್ನೆಗಳನ್ನು ಕೇಳಬಹುದು. ಏನ್ ಮಾಡ್ಬೋದು ಲೇಬಲ್ ಓದುವಾಗ? ಈಗ ಸಾಮಾನ್ಯ ಮೊನ್ನೆ ಯಾವುದೋ ಒಂದು ಬಿಸ್ಕೆಟ್ ಪ್ಯಾಕೆಟ್ ನೋಡಿದೆ, ಅದ್ರಲ್ಲಿ ನಿಮಗೆ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಫ್ಯಾಟ್ ಇವು ಮೂರು ಶಕ್ತಿ ಕೊಡುವ ನ್ಯೂಟ್ರಿಯೆಂಟ್ಗಳು. ಅವ್ನು ಕೂಡಿದ್ರೆ ನೂರು ಒಳಗಡೆ ಆ ಪ್ಯಾಕಲ್ಲಿ ನೂರ ಇಪ್ಪತ್ತೇಳು ಇತ್ತು. ನಾನು ಕೂಡ ಇವನಿಗೆ ಪ್ಯಾಕ್ ಮಾಡಕ್ ಬರಲ್ಲ ಅಂದ್ಮೇಲೆ ಇವನು ಹೆಂಗ್ ಪ್ರಾಡಕ್ಟ್ ಮಾಡ್ತಾನೆ ಅಂತ ನಾವು ಕೇಳು.
ಹ್ಮ್
ಅದು ನನಗೆ ಗೊತ್ತಿದ್ರಿಂದ ಮಾಡ್ಬೋದು, ಎಲ್ರಿಗೂ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಲೇಬಲ್ ಕ್ಲೇಮ್ ಮಾಡಿ ಈಗ ಯಾರೊಬ್ಬ ನೀರ್ ಮಾಡಿ ಮಾರ್ತಾ ಇದ್ದಾನೆ, ಅವ್ನು ನೀರಿನ ಮೇಲೆ this is the only water with H two O ಅಂತಾನೆ. ಏನ್ ಮಾಡಕ್ ಹೇಳೋಣ, ಹೆಚ್ ಟು ಓ ಎಲ್ಲ ನೀರು ಹೆಚ್ ಟು ಓನೇ, ಅವನು ನನ್ನ ನೀರೆಲ್ಲ ಹೆಚ್ ಟು ಓ ಇದೆ ಅಂತಾನೆ, ನನ್ನ ನೀರಲ್ಲಿ ಆಕ್ಸಿಜನ್ ಜಾಸ್ತಿ ಇದೆ ಅಂತಾನೆ.
ಹ್ಮ್ ಎಸ್ ಹ್ಮ್
ಅವ್ನಿಗೆ ಏನ್ ಮಾಡ್ತೀರಾ? ಅವ್ನಿಗೆ ಹಿಡು ಹಿಡಿ ಹಿಡ್ತಾ ಯಾರು? ಈ ತರ ಟಾಲ್ ಕ್ಲೇಮ್ ಮಾಡ್ಕೊಡೋ ಅವಕಾಶ ಇದೆ. ಆದ್ರೆ ಸೈಂಟಿಫಿಕ್ ಅನಾಲಿಸಿಸ್ಗೆ ಕಷ್ಟ. ಆಮೇಲೆ ಗ್ರಾಹಕರಾದವರಿಗೆ ಇವುಗಳನ್ನೆಲ್ಲ ಕಂಡುಹಿಡಿದಕ್ಕಂತ ಕಷ್ಟ. ಬ್ಲೀಚಿಂಗ್ ಪೌಡರ್ ಎಷ್ಟು ಹಾಕಿದ್ದಾರೆ ಪ್ಲಾಂಟ್ ಅಲ್ಲಿ ಅಂತ ಗ್ರಾಹಕ ಹೇಗೆ ಕಂಡುಹಿಡಿತಾನೆ? ಸಾಧ್ಯವೇ ಇಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಸ್ಪಾಟ್ ಅಲ್ಲಿ ಈಗ ಈಗ ಅವ್ರು ಏನು ಸರ್ಕಾರ ಈಗ ಒಂದು ಹೊಸ ಇದು ಮಾಡ್ತಿದ್ಯೋ ಅದು ಒಳ್ಳೇದು.
ಹ್ಮ್
ಮೊಬೈಲ್ ವ್ಯಾನ್ಗಳಿದ್ದು ಹಾಲ್ ಎಲ್ಲಿ ಕಲೆಕ್ಟ್ ಮಾಡ್ತಾರೋ ಅಲ್ಲಿಯೇ ನಿಮ್ಗೆ ಅದು ಹಾಲು ಹಾಕಿದ ತಕ್ಷಣ ಇದರಲ್ಲಿ ಇಷ್ಟು ಯೂರಿಯಾ ಇದೆ, ಸೋಡಾ ಇದೆ, ಇಷ್ಟು ಬ್ಲೀಚಿಂಗ್ ಪೌಡರ್ ಇದೆ ಅಂತ ಹೇಳ್ತಕ್ಕಂಥ ಮಾನಿಟರಿಂಗ್ ಸಿಸ್ಟಮ್, ಟ್ರೇಸಬಿಲಿಟಿ ಅಂತಾರೆ ನಮ್ಮ ಆಹಾರ ಶಾಸ್ತ್ರದಲ್ಲಿ.
ಕೆಮಿಕಲ್ ಎಷ್ಟೆಷ್ಟು ಏನೇನಿದೆ ಅಂತ ಎಲ್ಲ ಗೊತ್ತಾಗ್ಬೇಕು. ಎಸ್,
ಟ್ರೇಸಬಿಲಿಟಿ ಅಂತ ಅಂದ್ರೆ ಫಾರ್ಮ್ ಟು ಟೇಬಲ್ ಅಂತ, ಆದಷ್ಟು ಬರಲಿ ಅಂತ ಹೇಳ್ಬೋದು.
ಅದು ಆದಷ್ಟು ಬೇಗ ಬರ್ಲಿ ಅಂತ ಹೇಳ್ತಾ ಇದ್ದೀರಿ. ಎಸ್, ಅದರ ಬಗ್ಗೆ ಕೂಡ ಮಾತನಾಡ್ತೀನಿ. ಹಾಗಾದ್ರೆ ಇಂತಹ ನಕಲಿ ಹಾಲುಗಳು ಆಗಿರ್ಬೋದು ಅಥವಾ ರಾಸಾಯನಿಕ ಯುಕ್ತ ಇರುವಂತಹ ಹಾಲುಗಳನ್ನ ಕುಡಿದ್ರೆ ನಮ್ಮ ದೇಹದ ಮೇಲೆ ಯಾವ ರೀತಿಯಂತಹ ಪರಿಣಾಮ ಬೀರುತ್ತೆ ಅನ್ನೋದನ್ನ ಗಮನಿಸೋದಾದ್ರೆ, ನಕಲಿ ಹಾಲಿನಿಂದ ಕ್ಯಾನ್ಸರ್ ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಅದರ ಜೊತೆಗೆ ಹೆಣ್ಣು ಮಕ್ಕಳಿಗೆ ಸಂತಾನ ಭಾಗ್ಯವೇ ನಾಶ ಆಗುವಂತಹ ಸಾಧ್ಯತೆ ನಕಲಿ ಹಾಲುಗಳನ್ನ ಕುಡಿದ್ರೆ ಆಗುತ್ತೆ. ಪುರುಷತ್ವಕ್ಕೆ ಸಂಚಕಾರ ಬರುವಂತಹ ಸಾಧ್ಯತೆ ಕೂಡ ಇದೆ. ಅದರ ಜೊತೆಗೆ ಕಲಬೆರಕೆ ಹಾಲು ಕರಳು ಕ್ಯಾನ್ಸರ್ಗೂ ಕೂಡ ದಾರಿ ಮಾಡಿಕೊಡುತ್ತೆ. ಇನ್ನು ಮಕ್ಕಳ ಬೆಳವಣಿಗೆ ಮೇಲೂ ಕೂಡ ವ್ಯತಿರಿಕ್ತ ಪರಿಣಾಮ ಬೀರುವಂತಹ ಸಾಧ್ಯತೆಗಳಿದೆ. ಎಸ್, ಆರೋಗ್ಯದ ಮೇಲೆ ಸಾಕಷ್ಟು ಗಂಭೀರವಾದ ಪರಿಣಾಮಗಳು ಬೀರುತ್ತೆ. ಆದ್ರೆ ಅದಕ್ಕಿಂತ ಮೊದಲು ಆಗ್ಲೇ ಧಾರವಾಡದವರು ಕಾಲ್ ಮಾಡಿದ ಹಾಗೆ ನಾನು ಆ ಒಂದು ಪ್ರಶ್ನೆಯನ್ನು ಕೇಳಕ್ ಬಯಸ್ತೀನಿ. ಹೇಳಿದ್ರು ನಮ್ಮಲ್ಲಿ ಯಾವುದೇ ಮೆಜರ್ ಮಾಡುವಂತಹದ್ದಾಗಿರ್ಬೋದು ಅಥವಾ ಈ ರೀತಿಯಂತಹ ಯೂರಿಯಾ ಇರುವಂತಹ ಹಾಲೆ ಗೊತ್ತಾಗುತ್ತೆ ಅಥವಾ ಇಂತಹ ಯಾವುದೇ ಒಂದು ಮೆಥಡ್ಸ್ ಗಳನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅಂತಹ ಉಪಕರಣಗಳು ಇಲ್ಲ ಅಂತ ಹೇಳ್ತೀರಾ. ನೀವ್ ಹೇಳ್ತೀರಿ ಇದೆ ಅನ್ನುವಂಥದ್ದು, ಯಾವ್ದೇ ಯಾಕಂದ್ರೆ ಯಾವುದೇ ನಕಲಿ ಹಾಲು ಇಲ್ಲ ಅಂತ. ಯಾವುದನ್ನ ನಂಬಬೇಕು ಜನರು ಹಾಗಾದ್ರೆ? ಶಿವಣ್ಣ ಅವರೇ, ಯಾವುದನ್ನ ನಂಬಬೇಕು?
ಹೇಳಿ.
ಅವ್ರು ಹೇಳ್ತಾರೆ ಆ ರೀತಿಯಾಗಿ, ನೀವು ಹೇಳ್ತೀರಿ ಇಲ್ಲ ಅಂತ ಹೇಳ್ತೀರಿ. ಹಳ್ಳಿಗಳಲ್ಲೇ ಈ ರೀತಿಯಾದಂತಹ ಒಂದು ಪರಿಸ್ಥಿತಿ ಇದೆ ಅನ್ನೋದನ್ನ ಅವ್ರು ಹೇಳಿದ್ರು.
ನಾವು ಹೇಳೋದು ಇನ್ನೊಂದೇನು ಗೊತ್ತಾ, ನಮ್ಮ ಲ್ಯಾಬಲ್ಲಿ ನಮ್ಮ ಇದು ಬೆಂಗಳೂರು ಡೈರಿ ಆಗಲಿ ಬೇರೆ ಯಾವ್ದಾದ್ರು ನಂದಿನಿ ಇದರಲ್ಲಿ ಎಲ್ಲ ಎಕ್ವಿಪ್ಮೆಂಟ್ಸು ನಮ್ಮ ಹತ್ರ ಇದೆ.
ಹ್ಮ್ ಹ್ಮ್ ಹ್ಮ್
ನೀವು ಯಾವ್ದಾದ್ರು ಇವತ್ತೇ ಬಂದು ನೀವು ಟೆಸ್ಟ್ ಮಾಡಿ, ಯಾವ ಹಾಲಾದ್ರೂ ತಗೊಳ್ಳಿ, ನಂದಿನಿ ಹಾಲು ತೊಗೊಂಡು ಟೆಸ್ಟ್ ಮಾಡಿ ಪ್ರೂವ್ ಮಾಡಿ ತೋರಿಸಿ, ಅವಾಗ ನಾವು ಒಪ್ಕೊಂತೀವಿ.
ಹ್ಮ್
ನಮ್ದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತ ನಾವು ಹೇಳ್ತೀವಿ.
ಹಾಗಾದ್ರೆ ಅವ್ರು ಹೇಳಿದ್ದು ಸುಳ್ಳ?
ಯಾರು ಹೇಳಿದ್ದು?
ಈಗ ಅವ್ರು ಹೇಳಿದ್ರು
ಖಾಸಗಿ ಹಾಲಿನಲ್ಲಿ ಇದೆ ಅಂತ ಅವ್ರು ಹೇಳಿ, ನಂದಿನಿ ಹಾಲಲ್ಲಿ ಇದೆ ಅಂತ ಪ್ರೂವ್ ಮಾಡಲಿ ಅವರು, ನಾವು ಚಾಲೆಂಜ್ ಮಾಡ್ತೀವಿ ನಾವು.
ಅಲ್ಲಿಂದ ಬಂದ್ಮೇಲೆ ನಾ ಕೆ ಎಂ ಎಫ್ ಗೆ ಬರುತ್ತೆ ಅನ್ನೋದನ್ನು ಕೂಡ ಅವ್ರು ಒಪ್ಪಿಕೊಂಡ್ರು.
ಇಲ್ಲ ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಅದ್ರಲ್ಲಿ ಬರೋದೇ ಇಲ್ಲ, ಕೆ ಎಮ್ ಎಫ್ ಅಲ್ಲಿ ಬರೋದಕ್ಕೆ ಚಾನ್ಸಸ್ಸೇ ಇಲ್ಲ.
ಹ್ಮ್
ಎಲ್ಲಿ ಬೇಕಾದ್ರೂ ತಗೊಂಡು ನೋಡಿ ನೀವು, ಯಾವ ಹಾಲಾದ್ರೂ ನಂದಿನಿ
ಬಟ್ ಹಳ್ಳಿಗಳಲ್ಲಿ ಆಗಿರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಉಪಕರಣಗಳು ಇದೆಯಾ ಇಲ್ವಾ?
ಉಪಕರಣಗಳಿಗೆ ಕೆಲವು ಕಡೆ ಇದೆ, ಕೆಲವು ಕಡೆ ಇಲ್ಲ. ಏಯ್ಟಿ ಪರ್ಸೆಂಟ್ ಇದೆ ಉಪಕರಣಗಳು. ಉಪಕರಣಗಳು ಇಲ್ಲದ್ರೆ ಇಲ್ವೇ ಇಲ್ಲ. ಎಲ್ಲಿ ಯಾವ ಸೊಸೈಟಿನಲ್ಲಿ ತಗೋಬೇಕಾದ್ರೂ ಉಪಕರಣ ಇದ್ದೇನೆ ತಗೊಳ್ಳೋದು.
ನೀರಿನ ಸಾಂದ್ರತೆ ಹೆಚ್ಚಾಗಿದೆ ಕಡಿಮೆ ಆಗಿದೆ ಅನ್ನೋದನ್ನ ತೋರಿಸೋದಕ್ಕೆ ಇರುವಂತಹ ಉಪಕರಣಗಳು ಅಥವಾ ಅದು ಎಲ್ಲವೂ ಇಂತಹ chemicalise ಆಗಿರುವಂತಹ ಹ್ಮ್
ಅಲ್ಲ, ಅಲ್ಲಿ S M F lactometer S M F lactometer ಮಾತ್ರ ಇರೋದು.
ಅಲ್ಲಿಂದ ಬಂದ್ಮೇಲೆ ನಮ್ಮ ಸೊಸೈಟಿಯಿಂದ ಬಂದ್ಮೇಲೆ ನಮ್ಮ ಇದರಲ್ಲಿ ಇದೆ, ನಮ್ಮ ಇದ್ರಲ್ಲಿ ಪರ್ಚೇಸ್ ಮಾಡ್ಬೇಕಾದ್ರೆ, ನಮ್ಮ ಡೈರಿನಲ್ಲಿ ಪರ್ಚೇಸ್ ಮಾಡ್ಬೇಕಾದ್ರೆ ಎಲ್ಲ ಎಕ್ವಿಪ್ಮೆಂಟ್ಸ್ ಇದೆ, ಅದು ಸರಿಯಾಗಿರೋದನ್ನೇ ನಾವು ತಗೊಳ್ಳೋದು. ಸರಿಯಾಗಿಲ್ಲದೆ ನಾವು ರೆಡಿ ರೆಫ್ಯೂಸ್ ಮಾಡ್ಬಿಡ್ತೀವಿ.
ಹ್ಮ್
ನಾವು ಯಾವುದಂದ್ರೆ ಅದು ಆ ಥರದ ಹಾಲು ತಗೊಳ್ಳೋದೇ ಇಲ್ಲ ನಾವು.
ಹಾಗೆ ರೆಫ್ಯೂಸ್ ಮಾಡಿದ ಘಟನೆಗಳು ಇದೆ.
ಇದೆ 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 ಪರ್ಸೆಂಟೇಜ್ ಕಡಿಮೆ ಪರ್ಸೆಂಟ್, ನಾವು ಆ ಥರದ ಹಾಲು ತಗೊಳ್ಳೋದೇ ಇಲ್ಲ.
ಹ್ಮ್ ಓಕೆ ಹ್ಮ್ ಓಕೆ ಓಕೆ Raghu ಅವರು ಹ್ಮ್
ಈಗ ನಾವು ಏನು ಹೇಳ್ತೀವಿ, ಇಲ್ಲಿ ಸಮಸ್ಯೆ ಇರೋದು ಏನಾಗಿದೆ, ನಮ್ಮ ದೇಶದಲ್ಲಿ ಹಾಲಿನ ಸುರಕ್ಷತೆ ಪ್ರಶ್ನಾತೀತವಲ್ಲ, ಸಮಸ್ಯೆ ಇದೆ, ಕಲಬೆರಕೆ ಆಗ್ತಾ ಇದೆ ಅಂತ ನಮ್ಮ ಸರ್ಕಾರವೇ ಹೇಳ್ತಾ ಇರೋದು.
ಹ್ಮ್
ಈಗ ಒಂದು ಬ್ರ್ಯಾಂಡು ಪ್ರಕಾರ ಪರವಾಗಿ ಮಾತಾಡ್ತಕ್ಕಂಥದ್ದು ವ್ಯವಸ್ಥೆ ಅಲ್ಲ ಇದು, ದೇಶವೇ ಒಪ್ಪಿಕೊಂಡಿರ್ತಕ್ಕಂಥದ್ದು.
ಎಸ್
ನಮ್ಮ ದೇಶದ ನಮ್ಮ ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರ ಒಪ್ಪಿ ರಿಪೋರ್ಟ್ ಕೊಟ್ಟಿರ್ತಕ್ಕಂಥದ್ದು. ಎಫ್ ಎಸ್ ಎಸ್ ಐ ನಮ್ಮವರೇ, ನಮ್ಮ ಸರ್ಕಾರ, ನಮ್ಮ ಸರ್ಕಾರದ ಅವಿಭಾಜ್ಯ ಅಂಗವೇ ಹೀಗೆ ಹೇಳ್ತಾ ಇರ್ತಕ್ಕಂಥದ್ದು, ನಮ್ಮ ದೇಶದಲ್ಲಿ ಹೋಲ್ಸೇಲ್ ಆಗಿ ಸಮಸ್ಯೆ ಇದೆ ಅಂತ. ಹಾಗಾಗಿ ಇದರಲ್ಲಿ
ಹಾಗಾಗಿ ಆ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅಂತ ಹೇಳ್ತೀರಿ?
ಅಲ್ಲ, ನಾವ್ ಹೇಳೋದು
ಆರೋಗ್ಯ ಆರೋಗ್ಯದ ಮೇಲೆ ಆರೋಗ್ಯದ ಮೇಲೆ
ಈಗಾಗಲೇ ಸಾಕಷ್ಟು ಕ್ಯಾನ್ಸರ್ ಆಗಿರ್ಬೋದು ಅಥವಾ
ನಾವೊಂದು ವಿಷಯ ಹೇಳ್ತೀನಿ ಕೇಳಿ. ನಾವು ಇವತ್ತು ಹೇಳ್ತಾ ಇಲ್ಲ ಇದನ್ನ, ಇವ್ರು ಇವತ್ತು ಹೇಳ್ತಾ ಇದಾರೆ. ನಾವು ಹತ್ತು ವರ್ಷದಿಂದನೇ ಹೇಳ್ತಾ ಇದ್ವಿ, ಖಾಸಗಿ ಹಾಲ್ನಲ್ಲಿ ಈ ತರ ಇದೆ, ಈ ತರ ಎಲ್ಲ ಮೆನ್ಷನ್ ಮಾಡ್ತಾ ಇದ್ದಾರೆ, ಈ ತರ ಇದು
ಹ್ಮ್
ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಅಂತ.
ಆರೋಗ್ಯಕ್ಕೆ ಹಾನಿಕರ ಅಂತ ನಾವು ಯಾವಾಗ್ಲೇ ಹತ್ತು ವರ್ಷದಲ್ಲಿ ಹೇಳ್ತಾ ಇದ್ವಿ. ಅವ್ರು ಇವತ್ತು ಹೇಳೋದಲ್ಲ.
ಹ್ಮ್
ಅದನ್ನ ಯಾಕೆ ಅವ್ರು ಆಕ್ಷನ್ ತಗೊಂಡು ಅದನ್ನ ಬ್ಯಾನ್ ಮಾಡಿಲ್ಲ ಅವರು?
ಅಂತ ಅಂತಹ ಕ್ರಮಗಳೇ ಆಗ್ತಾ ಇದೆ, ಅದಕ್ಕೋಸ್ಕರ ಎಕ್ವಿಪ್ಮೆಂಟ್ ಬರ್ತಾ ಇದೆ ಅಂತಾನೆ ಅವರು ಹೇಳಿರುವಂತದ್ದು.
ಯಾಕೆ ಆಗ್ತಾ ಇಲ್ಲ? ನಾವು ಇವತ್ತು ಹೇಳ್ತಾ ಇಲ್ಲ, ನೀವು ಇವತ್ತು ಹೇಳ್ತಾ ಇದ್ರೆ. ನಾವು ಹತ್ತು ವರ್ಷದಿಂದನೇ ಹೇಳಿದೀವಿ, ಲೆಟರ್ ಕೊಟ್ಟಿದ್ದೀವಿ ನಾವು ಎಸ್ ಎಂ ಕೃಷ್ಣ ಅವ್ರಿಗೆ, ಖಾಸಗಿ ಹಾಲು ಬರ್ತಾ ಇದೆ, ಇದನ್ನೆಲ್ಲ ಬ್ಯಾನ್ ಮಾಡಿ, ಇದು ಆರೋಗ್ಯಕ್ಕೆ ಹಾನಿಕರ ಅಂತ ನಾವು ಅವಾಗಲೇ ಹೇಳಿದೀವಿ ನಾವು.
ಹ್ಮ್
ನೀವು ಯಾತಕ್ಕೆ ಆಕ್ಷನ್ ತಗೊಂಡಿಲ್ಲ ಸರ್ಕಾರ? ಇವತ್ತು ನೀವು ಹೇಳ್ತಾ ಇದ್ರೆ ಯಾಕೆ ಮಾಡ್ಲಿಲ್ಲ ನೀವು?
ಹ್ಮ್ ಎಸ್ ಕೊನೆಯದಾಗಿ ಏನ್ ಮಾಡ್ಬೇಕಾಗುತ್ತೆ ಅಥವಾ ಸರ್ಕಾರ ಆದ್ರೂ ಏನ್ ಮಾಡ್ಬೇಕಾಗುತ್ತೆ ಅಂತ ಹೇಳ್ತೀರಿ ರಘು ಅವರು?
ಅಲ್ಲ, ಅವ್ರಿಗೆ ಒಂದು ಹಾ ಅಲ್ಲ, ಸರ್ಕಾರ ಪ್ರೈವೇಟೋ, ಪಬ್ಲಿಕ್ಕೋ, ಪಾರ್ಟ್ನರ್ಶಿಪ್ಪೋ, ಕೋಆಪರೇಟಿವೋ, ಕಾಂಟ್ರಾಕ್ಟೋ ಅಥವಾ ಪ್ರೊಡ್ಯೂಸರ್ ಕಂಪ್ನಿನೋ ಅದನ್ನೆಲ್ಲ ನೋಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಎಸ್ ಶುದ್ಧವಾದಂತಹ ಒಳ್ಳೆಯ ಆರೋಗ್ಯಯುತವಾದ ಹಾಲು ಜನರಿಗೆ ಸಿಗ್ಬೇಕು.
ಹಾಲು ಉತ್ ಬರ್ತ ಶುದ್ಧ ಗ್ರಾಹಕನಿಗೆ ಒಳ್ಳೆ ಹಾಲು ಹಾಲು ಸಿಗ್ಬೇಕು. ಆಮೇಲೆ ಹಾಲು ನೀವು ಕೇಳ್ತಾ ಇದ್ರೆ ಆರೋಗ್ಯದ ಮೇಲೆ ಯಾಕೆಂದ್ರೆ ಒಂದ್ ಎಮ್ ಎಲ್ ಐದು ಎಮ್ ಎಲ್ ತಗೊಳ್ತೀವೋ ಅಥವಾ ಒಂದ್ ಚಾಕ್ಲೇಟ್ ತಗೊಂಡೆ ಅಥವಾ ಐದು ಗ್ರಾಮ್ ತಿಂದಿದ್ರೆ ಏನು ಆಗ್ತಿರಲಿಲ್ಲ.
ಹ್ಮ್ ಹ್ಮ್
ಇದು ಇನ್ನೂರ ಅರವತ್ತು ಎಮ್ ಎಲ್ ಕುಡಿತಕ್ಕಂಥ ಇದು ಹೆಚ್ಚು ತಗೊಳ್ತಾ ಕನ್ಸ್ಯೂಮ್ ಮಾಡ್ತಕ್ಕಂಥ ಪದಾರ್ಥ. ಹಾಗಾಗಿ ಇದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಾ ಅದು ಕ್ರಮೇಣವಾಗಿ ಅದು ಸಮಸ್ಯೆ ಆಗ್ತದೆ.
ಸಣ್ಣ ಮಕ್ಕಳಿಗೂ ಕೂಡ ಹಾಲನ್ನೇ ಕುಡಿಸುವಂತ ಪರಿಸ್ಥಿತಿ. ಓಕೆ, ಹಾಗಾಗಿ ಇಂತಹ ಒಂದು ಎಕ್ವಿಪ್ಮೆಂಟ್ಸ್ ಬರ್ಲಿ ಅಂತ ಕೂಡ ಹೇಳ್ತೀರಿ. ಧನ್ಯವಾದಗಳು ಮೂವರಿಗೂ ಕೂಡ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀರಿ. Thank you very much. ಹಾಲು ಹಾಲಾಹಲ ಆಗೋದು ಬೇಡ, ಹಾಲು ಅಮೃತವಾಗೇ ಇರಲಿ. ಹಾಗಾಗಿ ಒಂದು ವೇಳೆ ಇಂತಹ ನಕಲಿ ಹಾಲು ಬಂದ್ರೆ ಅಥವಾ ರಾಸಾಯನಿಕಯುಕ್ತ ಹಾಲು ಬಂದಂತಹ ಸಂದರ್ಭದಲ್ಲಿ ಅದಕ್ಕೆ ಸುರಕ್ಷಿತ ಮೆಜರ್ಮೆಂಟ್ಗಳನ್ನು ಕೂಡ ಮಾಡಬೇಕಾಗತ್ತೆ. ಹಾಗಾಗಿ ಸರ್ಕಾರ ಕೂಡ ಇದರ ಕಡೆ ಗಮನವನ್ನ ವಹಿಸ್ಲಿ ಅಂತ ಹೇಳ್ತಾ ಈ ಹೊತ್ತಿನ ವಿಶೇಷ ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.